ಮಗುವಿನ ವಿಷಯದಲ್ಲಿ ಇಬ್ಬರು ಮಹಿಳೆಯರು ಜಗಳವಾಡ್ತಾ ಇದ್ರು. ಅವನು ನನ್ನ ಮಗು, ಅವನನ್ನು ಬಿಟ್ಟು ಬಿಡಿ ಅಂತ ಕೆಂಪು ಸೀರೆಯುಟ್ಟ ಮಹಿಳೆ ಕೂಗಿದ್ಲು. ಬಡ ಮಗು ಮಾತನಾಡಲು ತುಂಬ ಚಿಕ್ಕದಾಗಿತ್ತು. ಇಲ್ಲ, ಅವನು ನನ್ನವನು ಅಂತ ಹಸಿರು ಸೀರೆಯುಟ್ಟ ಮಹಿಳೆ ಕೂಗಿದ್ಲು. ಕೂಡಲೇ ಜನಸಮೂಹ ಜಮಾಯಿಸಿತು. ಗ್ರಾಮದ ಹಿರಿಯರು ಜಗಳವಾಡ್ತಾ ಇದ್ದ ಇಬ್ಬರು ಮಹಿಳೆಯರನ್ನು ಆ ಊರಿನ ಮುಖಂಡನ ಬಳಿ ಕರೆದೊಯ್ದರು. ಆ ಹಳ್ಳಿಯ ಮುಖಂಡ ಕೆಂಪು ಸೀರೆಯುಟ್ಟ ಮಹಿಳೆಯನ್ನು ಕೇಳಿದ, ನೀವು ಏನು ಹೇಳ್ತೀರಿ ಅಂತ. ಅವನು ನನ್ನ ಮಗು ಸರ್, ನಾನು ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದೆ ಮತ್ತು ನನ್ನ ಮಗನನ್ನು ದಡದಲ್ಲಿ ಬಿಟ್ಟಿದ್ದೆ. ಈ ಮಹಿಳೆ ನನ್ನ ಮಗುವನ್ನು ಎತ್ತಿಕೊಂಡು ಓಡಿ ಹೋದಳು. ನಾನು ಅವಸರದಿಂದ ಬಟ್ಟೆಯನ್ನು ಧರಿಸಿ ಅವಳ ಹಿಂದೆ ಓಡಿದೆ ಅಂತ ಹೇಳಿದ್ಲು. ಮತ್ತೆ ಆ ಊರಿನ ಮುಖಂಡ ಇತರ ಮಹಿಳೆಯನ್ನು ವಿವರಿಸಲು ಕೇಳಿದ. ಅವಳು ಸುಳ್ಳುಗಾರ್ತಿ ಸರ್, ನಾನು ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದೆ, ಅವನು ನನ್ನ ಒಬ್ಬನೇ ಮಗ. ಅವಳು ಅಲ್ಲಿಗೆ ಬಂದು ಅವನನ್ನು ಎತ್ತಿಕೊಂಡು ಓಡಿದ್ಲು. ಅದೃಷ್ಟವಶಾತ್ ನಾನು ಅವಳನ್ನು ಹಿಡಿದೆ ಅಂತ ಇತರ ಮಹಿಳೆ ಹೇಳಿದ್ಲು. ಈ ನಾಟಕವನ್ನು ನೋಡ್ತಾ ಇದ್ದ ಗ್ರಾಮಸ್ಥರಿಗೆ ಯಾರನ್ನು ನಂಬಬೇಕು ಅಂತ ಗೊತ್ತಾಗಲಿಲ್ಲ. ಆ ಊರಿನ ಮುಖಂಡ ಎದ್ದ, ರೆಂಬೆಯನ್ನು ಬಳಸಿ ನೆಲದ ಮೇಲೆ ಗೆರೆಯನ್ನು ಎಳೆದ. ಇಬ್ಬರು ಮಹಿಳೆಯರನ್ನು ರೇಖೆಯ ಎರಡೂ ಬದಿಯಲ್ಲಿ ನಿಲ್ಲುವಂತೆ ಹೇಳಿದ ಮತ್ತು ಮಗುವನ್ನು ಮಧ್ಯದಲ್ಲಿ ಇರಿಸಿದ. ಆ ಮುಖಂಡ ವ್ಯಕ್ತಿಯ ಸೂಚನೆಯಂತೆ ಒಬ್ಬ ಮಹಿಳೆ ಮಗುವಿನ ಎಡಗೈಯನ್ನು ಮತ್ತು ಇನ್ನೊಬ್ಬರು ಅವನ ಬಲಗೈಯನ್ನು ಹಿಡಿದಿದ್ರು. ಈಗ ನನ್ನ ಮಾತನ್ನು ಸಾವಧಾನವಾಗಿ ಕೇಳಿ ಅಂತ ಆ ಊರಿನ ಮುಖಂಡ ಹೇಳ್ದ. ನೀವಿಬ್ಬರು ಮಗುವನ್ನು ನಿಮ್ಮ ಬದಿಗೆ ಎಳಿಬೇಕು. ಮಗುವನ್ನು ತನ್ನ ಬದಿಗೆ ಎಳೆದುಕೊಳ್ಳುವವರಿಗೆ ಈ ಮಗು ಸೇರಿದೆ ಅಂತ ಹೇಳ್ದ. ಕೆಂಪು ಸೀರೆಯುಟ್ಟ ಮಹಿಳೆ ತನ್ನೆಲ್ಲ ಶಕ್ತಿಯಿಂದ ಮಗುವನ್ನು ಬಲವಾಗಿ ಎಳೆದ್ಲು. ಮಗು ನೋವಿನಿಂದ ಅಳ್ತಾ ಇತ್ತು. ಇನ್ನೊಬ್ಬ ಮಹಿಳೆ ಅವನನ್ನು ಹೋಗಲು ಬಿಟ್ಟು. ಅವನು ನನ್ನವನು ಅಂತ ಕೆಂಪು ಸೀರೆಯುಟ್ಟ ಮಹಿಳೆ ತುಂಬ ಖುಷಿಯಿಂದ ಕೂಗಿದ್ಲು. ಆದರೆ ಇತರ ಮಹಿಳೆ ಕಣ್ಣೀರನ್ನು ಹಾಕಿದ್ಲು. ನಿರೀಕ್ಷಿಸಿ ಬುದ್ಧಿವಂತನು ಹಳ್ಳಿಗರ ಕಡೆಗೆ ತಿರುಗಿದ. ಯಾರು ಮಗುವನ್ನು ಹೆಚ್ಚು ಪ್ರೀತಿಸ್ತಾರೆ ಅಂತ ನೀವು ಭಾವಿಸ್ತೀರಿ ಅಂತ ಆ ಊರಿನ ಮುಖಂಡ ಜನರಿಗೆ ಕೇಳ್ದ. ಮಗುವನ್ನು ತನ್ನ ಬದಿಗೆ ಎಳೆದುಕೊಂಡವಳು ಅಥವಾ ಮಗುವನ್ನು ಹೋಗಲು ಬಿಟ್ಟವಳು ಅಂತ. ಆಗ ಹಳ್ಳಿಗರು ಉತ್ತರಿಸಿದರು, ಮಗುವನ್ನು ಬಿಡುವವಳು ಮಗುವನ್ನು ಹೆಚ್ಚು ಪ್ರೀತಿಸ್ತಾಳೆ ಅಂತ ಹೇಳಿದರು. ಆ ಊರಿನ ಮುಖಂಡ ಕೆಂಪು ಸೀರೆಯುಟ್ಟ ಮಹಿಳೆಯಿಂದ ಮಗುವನ್ನು ತೆಗೆದುಕೊಂಡ. ಒಬ್ಬ ತಾಯಿ ಮಾತ್ರ ತನ್ನ ಮಗುವಿಗೆ ಕೋಮಲ ಹೃದಯವನ್ನು ಹೊಂದಬಹುದು ಅಂತ ಅವರು ಹೇಳಿದರು. ಮಗುವನ್ನು ಅಪ್ಪಿಕೊಂಡ ನಿಜವಾದ ತಾಯಿಗೆ ಮಗುವನ್ನು ಒಪ್ಪಿಸಿದರು. ಮಗುವನ್ನು ಎತ್ಕೊಂಡು ಹೋಗೋರಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ನೀಡಿ ಆ ಕೆಂಪು ಸೀರೆಯುಟ್ಟ ಮಹಿಳೆಯನ್ನು ಹೋಗಲು ಬಿಡಲಾಯಿತು.